ಶಿವಮೊಗ್ಗದಲ್ಲಿ ಬುಧವಾರ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರ ಸಂಘದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ ಕಾರ್ಮಿಕರ ವಿವಿಧೋದ್ದೇಶ ಸಹಕಾರ ಸಂಘವನ್ನು ಸ್ಥಾಪಿಸಬೇಕು ಹಾಗೂ ನೌಕರರ ವೇತನವನ್ನು ನೇರ ಪಾವತಿ ಮಾಡಬೇಕೆಂದು ಮನವಿಯಲ್ಲಿ ಒತ್ತಾಯಿಸಲಾಯಿತು.
ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರ ಸಂಘ ಬೆಂಗಳೂರು ಮತ್ತು ಜಿಲ್ಲಾ ಘಟಕ. ಇಂದು ನಾವು ಮಾನ್ಯ ಡಿ ಸಿ ಸಾಹೇಬ್ರವರಿಗೆ ಲಾಸ್ಟ್ ಟೈಮು ನಾಲ್ಕನೇ ತಾರೀಕು ಮಾರ್ಚ್ನೇ ತಿಂಗಳಲ್ಲಿ ಮನವಿ ಕೊಟ್ಟಿದ್ವಿ. ಏನು ಮನವಿ ಅಂದರೆ, ಮಾನ್ಯ ಸಂತೋಷ್ ಲಾಡ್ ಸಾಹೇಬರು, ಕಾರ್ಮಿಕ ಸಚಿವರು, ಎಲ್ಲ ಜಿಲ್ಲೆಯಲ್ಲೂ ಕೂಡ ನೇರ ಪಾವತಿ ಮಾಡಬೇಕು ಉದ್ದೇಶಕ್ಕೋಸ್ಕರ, ಈಗ ಏಜೆನ್ಸಿಗಳನ್ನ ಟೆಂಡರ್ಗಳನ್ನ ಕ್ಯಾನ್ಸಲ್ ಮಾಡೋಕೆ ಉದ್ದೇಶಕ್ಕೋಸ್ಕರ, ಈಗ ಡಿ ಸಿ ಅಂಡರಲ್ಲಿ ಮಾಡೋಕೆ ಉದ್ದೇಶಕ್ಕೋಸ್ಕರ ಇವಾಗ ಹಾಗಾಗಿ ಲಾಸ್ಟ್ ಟೈಮ್ ಮನವಿ ಕೊಟ್ಟಿದ್ವಿ. ಮೊನ್ನೆ ಡಿ ಸಿ ಸಾಹೇಬರು ಕೂಡ ಎಲ್ಲ ಸಚಿವರ ಜೊತೆ ಮಾತಾಡಿದ್ರಂತೆ ಮಾಹಿ- ಮಾಹಿತಿ ಬಂದಿದೆ. ಇನ್ನೊಂದು ಎರಡನೇದಾಗಿ ಏನಂದರೆ, ಮತ್ತೆ ಡಿ ಸಿ ಸಾಹೇಬರು ಏನಂದ್ರೆ, ಲಾಸ್ಟ್ ಟೈಮಿಗೆ ನೀವು ಆದಷ್ಟು ಬೇಗನೆ ಮಾಡಿಕೊಟ್ಟು ಭರವಸೆ ಕೂಡ ಕೊಟ್ಟಿದ್ರು. Last time A D C Saheb ನಾವು ಭೇಟಿಯಾಗಿದ್ವಿ. ಇವತ್ತು ಅದಕ್ಕೆ ನೇರ ನೇರ ಡಿ ಸಿ ಸಾಹೇಬ್ಗೆ ಭೇಟಿಯಾಗೋ ಉದ್ದೇಶಕ್ಕೋಸ್ಕರ ಇವತ್ತು ನಾವು ಡಿ ಸಿ ಆಫೀಸಿಗೆ ಬಂದಿದ್ದೀವಿ. ದಯವಿಟ್ಟು ಕೂಡ ಎಲ್ಲ ನಮ್ಮ ನೌಕರ ಮಿತ್ರರಲ್ಲಿ ಆಗಲಿ, ಎಲ್ಲ ಟೆಂಡರ್ ಆಗಲಿ, ಎಲ್ಲರೂ ಕೂಡ ವಿನಂತಿ ಮಾಡೋದಂದರೆ, ಆದಷ್ಟು ಬೇಗ ಟೆಂಡರ್ ಕ್ಯಾನ್ಸಲ್ ಆಗಿ ನಿಮಗೆ ನೇರ ಪಾವತಿ ಮಾಡೋ ಉದ್ದೇಶಕ್ಕೋಸ್ಕರ ಇವತ್ತು ನಾವು ಡಿ ಸಿ ಸಾಹೇಬ್ರ ಆಫೀಸಿಗೆ ಬಂದಿದ್ದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ವಿ. ನನ್ನ ಹೆಸರು ಶಿವಕುಮಾರ್ ಅಂತ ಬಿಟ್ಟು, ಶಿವಕುಮಾರ್, ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆಯಲ್ಲಿ ರಾಜ್ಯ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ, ಬೆಂಗಳೂರಿಂದ ಶಿವಮೊಗ್ಗ.